ಹೆಸರಣ್ಣ ನಿಮ್ದು?
ಅಣ್ಣ, ಹೆಸರು ಶಶಿಧರ ಅಂತ ಹೇಳಿ.
ಊರು?
ಊರು ಸಿಂಗಳಿಪುರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಇವು ಈ ಎಷ್ಟಾಗೋಣ ಅಲ್ಲೂ ವರಿ?
ಅಣ್ಣ, ಎರಡಲ್ಲು.
ಎರಡಲ್ಲು.
ಹಾ.
ಎಷ್ಟಾಗ್ತೀರಣ್ಣ ವ್ಯಾಪಾರ?
ಅಣ್ಣ, ವ್ಯಾಪಾರ 2.20 ಹೇಳ್ತಾ ಇದ್ದೀನಿ.
2.20.
ಹಾ.
ಕಮಿಟಿ ಬಿಡ್ತೀರಾ?
ಕಮಿಟಿ ಬಿಡ್ತೀನಿ ಅಣ್ಣ.
ಇನ್ನು ಈಗ ಗಾಡಿ ಬಿಟ್ರಿ ಇನ್ಯಾವ ಜಾತ್ರೆಗೆ?
ಘಾಟಿ ಬಿಟ್ರೆ ಕ್ಯಾಮನಹಳ್ಳಿ, ಸಿದ್ಧಗಂಗೆ, ಮಾಗಡಿ.
ಮಾಗಡಿ.
ಹಾ.
ಮಾಗಡಿಗೆ ಹೋಗ್ತೀರಾ?
ಹಾ, ಮಾಗಡಿಗೆ ಬರ್ತೀನಿ.
ಒಂದ್ ದಿನಕ್ಕೆ ಹತ್ತು ಎಷ್ಟು ಬರ್ತಾವಣ್ಣ ನಿಮ್ಗೆ?
ಅಣ್ಣ, ಹಸು ಒಂದಿನ 4 5 ಬರ್ತವೆ, ಒಂದೊಂದಿನ 2 3 ಬರ್ತವೆ, ಒಂದೊಂದಿನ ಬರೋದೇ ಇಲ್ಲ. ಅದು ಒಂದ್ ಲೆವೆಲ್ ಅಂತ ಅಲ್ಲ.
ಒಂದು ಹಸಿಗೆ ಎಷ್ಟು ಮಾಡಿದ್ದೀರ?
500 ರೂಪಾಯಿ ಚಾರ್ಜ್ ಮಾಡಿದ್ದೀನಿ ಅಣ್ಣ.
500 ರೂಪಾಯಿ.
ಹಾ.
ನೀವು ಒಂದು ವರಿ ಸಾಕಕ್ಕೆ ಒಂದ್ ದಿನಕ್ಕೆ ಎಷ್ಟು ಬೀಳ್ತೀರಣ್ಣ ಖರ್ಚು?
ಅಣ್ಣ, ಖರ್ಚು ಮಿನಿಮಮ್ 500 ರೂಪಾಯಿ ಬಂದೇ ಬರ್ತೈತೆ ಅಣ್ಣ.
500 ರೂಪಾಯಿ ವರಿ ಸಾಕು.
500 ರೂಪಾಯಿ ಒಂದುವರೆ ಖರ್ಚು ಬಂದೇ ಬರ್ತೈತೆ.
ಒಂದುವರೆಗೆ 500 ರೂಪಾಯಿ ಬರುತ್ತೆ.
ಹಾ.
ನೀವು ತಿಂಡಿ ಏನೇನು ಕೊಡ್ತೀರಣ್ಣ?
ತಿಂಡಿ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಹಾಲು, ನಾಟಿ ಕೋಳಿ ಮೊಟ್ಟೆ ಕೊಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ ವರಿ?
ಅಣ್ಣ, ನಮ್ಮ ತಾತನ ಕರೆಂಟಲ್ಲೂ ಓರಿ ಕಟ್ತಾ ಇದ್ದೀವಿ.
ವರಿ ಕಟ್ಟೋದು ಸ್ಟಾರ್ಟಿಂಗ್ ಕಾಲದಿಂದ. ನನ್ ಬಿತ್ತನೆ ವರಿನೇ ಕಟ್ಟೋದು?
ಬಿತ್ತನೆ ಅಣ್ಣ ಕಟ್ಟೋದು.
ನೀವು ಬಿತ್ತನೆ ವರಿ ತಗೊಬರ್ಬೇಕು, ಏನ್ ನೋಡಿ ತಗೊಬರ್ತೀರ?
ಅಣ್ಣ, ಒಳ್ಳೆ ಜಾತಿ.
ಜಾತಿ.
ಜಾತಿ ಅಂತಂದ್ರೆ ಇಲ್ಲಿ ಈ ಸಣ್ಣ ಬುಡ ದನ ಆಗ್ಬೇಕು, ಈ ಮಕ ಆದಷ್ಟು ಉದ್ದಕ್ಕಿರ್ಬೇಕು, ಎರಡೇ ಸಾಗೆ ಎರಡು ರೇಕು ಅಂತ ಹೇಳಿ ಕೆಲವರು ಸಾಗೆ ಅಂತಾರೆ, ಎರಡೇ ರೇಕ್ ಇರ್ಬೇಕು. ನೋಡ್ರಿ, ಇದರಲ್ಲಿ ಎರಡು ರೇಕ್ ಮೇಲೆ ಎಲ್ಲೂ ಇಲ್ಲ. ಕೊಳ್ಳು ತುಂಬಾ ನೀಟಾಗಿರ್ಬೇಕು, ಸಣ್ಣ ಸಣ್ಣ ರೋಮ ದನ ಆಗ್ಬೇಕು, ತೆಳು ರೋಮ ದನ ಆಗ್ಬೇಕು, ಬರಿ ಒಳಗಿರ್ಬೇಕು, ಬರೀ ಲಾಂಗ್ ಇರ್ಬೇಕು, ತುಂಬಾ ಲಾಂಗ್ ಇರ್ಬೇಕು, ಮೆಟ್ಲು ಚೆನ್ನಾಗಿರ್ಬೇಕು, ಕಾಲು ಶುದ್ಧವಾಗಿರ್ಬೇಕು. ಏನೈತೆ ಬಿತ್ತನೆಗೆ ಅಂತ ಹೇಳಿ ಈ ಸುಳಿ ಇರೋ ಜಾಗದಲ್ಲೇ ಇರ್ಬೇಕು. ಈ ಮೂರೇ ಸುಳಿ ಬಿಟ್ಮೇಲೆ ಯಾವ ಇರಬಾರ್ದು.
ಬೀಜದ ಮೇಲೆ ಕಪ್ಪು ಇರ್ಬೇಕು ಅಂತಾರೆ.
ಕಪ್ಪಿರ್ಬೇಕು ಅಣ್ಣ.
ಕಪ್ಪು ಇರ್ಬೇಕು.
ಹ್ಮ್.
ನೀವು
ಕಪ್ಪಿರ್ಬೇಕು, ಒಂದ್ ನಾಲಿಗೆ ಕಪ್ಪಿರ್ಬೇಕು, ಎರಡ್ರಾಗ ಒಂದ್ರಾಗಿರ್ಬೇಕು, ಯಾವ್ದ್ರಾಗಿದ್ರು ಓಕೆ.
ಯಾವ್ದ್ರಾಗ ಇದು?
ಹಾ, ನೋಡಿ, ಇದ್ರ ನಾಲಿಗೆ ಎಲ್ಲ ಐತೆ.
ನಾಲ್ಕು.
ಹಾ, ನಾಲಿಗೆ ಎಲ್ಲ ಐತೆ.
ಎಷ್ಟೆಲ್ಲ ಆದ್ಮೇಲೆ ಬಿಡ್ತೀರಣ್ಣ ನೀವು ವರಿ?
ಅಣ್ಣ, ಅಲ್ಲಿ ಬರೋ ಮೂಮೆಂಟ್ಗೆ ಅಲ್ಲಿ ಇನ್ನೇನು ಅಲ್ಲಿ ಕಡಿತಾನೆ ಬಿಟ್ರೆ ನಡೀತೈತೆ.
ಬಿಟ್ರೆ ನಡೀತದೆ.
ಅದಕ್ ಮುಂಚೆ ಬಿಡಕ್ಕಾಗಲ್ಲ.
ಅದಕ್ಕೆ ಮುಂಚೆ ಬಿಡಲ್ಲ.
ಬಿಡ್ಬೋದು, ಓರಿ ನಿಂತೋಗ್ಬಿಡ್ತೈತೆ. ನಾಲ್ಕಲ್ಲಿ ಬರುವಾಗ ಓರಿ ನಿಂತೋತೈತೆ. ಎರಡಲ್ಲಿ ಬ್ರೈಕ್ ಬಂದ್ಮೇಲೆ ಓರಿ ಬಿಟ್ಟಾಗ ಕಡೆ ಬಂದು ಹತ್ತಾರು ವರ್ಷ ಓರಿ ಕಟ್ತೈತೆ. ಓರಿ ಕಟ್ತೈತೆ. ಏನಪ್ಪಾ ಅಂದ್ರೆ ಅಲ್ಲಿ ಮಾಡೋದಕ್ ಮುಂಚೆ ನಾವು ಕರುಗಳಿಗೆ ಓರಿ ಬಿಟ್ಟಾಗ ಏನಾಗ್ತೈತೆ, ನಾಲ್ಕಲ್ಲಿ ಬಂದಾಗ ಓರಿ ನಿಂತೋತೈತೆ. ಹೊಸ ಫಲನೂ ನಿಲ್ತವೆ, ಒಳ್ಳೆ ಕರ ಹುಟ್ಟಲ್ಲ, ಫಲ ನಿಂತೋತೈತೆ.
ಈಗ ನೀವು ವರಿ ಎಷ್ಟು ಹಸ್ಕೊಳ್ಬಿಟ್ಟಿದ್ದೀರ?
ಅಣ್ಣ, ನಾನು ಈ ಅಲ್ಲಿ ಇದನ್ನ ಇವಾಗ ಮಾಡ್ಯತ್ ನೋಡ್ರಿ ಎರಡಲ್ಲಿಗೆ. ಈ ಎಲ್ಲ ಅಲ್ಲಿ ಕಡದ ಮೇಲೆ ಬಿಟ್ಟೆ, ಒಂದ್ 50 ಹಸಿ ಬಿಟ್ಟಿದ್ದೀನಿ ಇದನ್ನ.
50 ಹಸಿ.
ಹ್ಮ್.
ಈ ವರಿಗೆ ಎಷ್ಟಾಗತ್ತೆ?
ಅಣ್ಣ, ಇದು ಎರಡಲ್ಲೇ.
ಇದು ಎರಡಲ್ಲ.
ಎರಡಲ್ಲೇ, ಎರಡಲ್ಲಿ ಸಮ ಆಗೈತೆ.
ಎಷ್ಟು ಹಸಿ ಬಿಟ್ಟಿದೆ?
ಒಂದ್ 200 ಹಸಿ ಬಿಟ್ಟಿದ್ದೀನಿ.
ಇದು 200 ಹಸಿ ಬಿಟ್ಟಿದೆ.
ಹ್ಮ್.
ಹಸುಗಳು ಯಾವ ಬಿದ್ದಿಲ್ಲ?
ಇನ್ನೂ ಕರ ಬಿದ್ದಿಲ್ಲ ಅಣ್ಣ.
ಇನ್ನೂ ಬಿದ್ದಿಲ್ಲ.
ಇನ್ನ ಅದನ್ನ ಮಾಗಡಿಯಾಗ ತಂದಿದ್ದೆ.
ಹಾಂ.
ಅತ್ಲಿಂದ ಈಚೆಗಿನ್ನ ಯಾವ ಕರ ಬಿದ್ದಿಲ್ಲ.
ಇದು ಎಲ್ಲಿಂದ ತಂದ್ರಿ ಅಣ್ಣ?
ಅಣ್ಣ, ಇದು ಚುಂಚನಗಿರಿ ತಂದಿದ್ದೆ.
ಚುಂಚನಗಿರಿ.
ಹ್ಮ್. ಸಣ್ಣ ಕರ ತಂದು ಸಾಕಿದ್ದೀನಿ ಅಣ್ಣ.
ಎಷ್ಟು ಕೊಡ್ತಾರೆ ಅಣ್ಣ?
ಅಣ್ಣ, ಅವತ್ತು ನನಗೆ 51,000 ಆಗಿತ್ತು.
51. ಅಣ್ಣ, ಇದೆಷ್ಟು ಕೊಡ್ತಾರೆ?
ಅಣ್ಣ, 80,000 ಮಾಗಡಿ ಒಳಗಿದ್ದು.
80,000.
ಹ್ಮ್.
ಅದು ಅಣ್ಣ, ಆ ಥರ ಪಕ್ಕದ್ದು?
ಅಣ್ಣ, ಈ ಕರ ಪಕ್ಕದ್ದು ಒಂದು ವರ್ಷದ ಕರ.
ಒಂದು ವರ್ಷದ ಕರ.
ಹಾ, ಇನ್ನೂ ಒಂದು 2 ತಿಂಗಳು ಮುಂಚೆ ಹಿಡ್ಕೊ ಬಂದಿದ್ವಿ.
ಎಷ್ಟು ಕೊಟ್ಟು ಇಟ್ಕೊಂಡ್ರಿ?
ಅಣ್ಣ, 46,000 ಇದು.
46,000.
ಹ್ಮ್.
ಇನ್ನು ನೀವು ಏನು ಬಂದರೆ ಕೊಡ್ತೀರಾ ಇಲ್ಲ ಸಾಕು?
ಕೊಡ್ತೀನಿ ಅಣ್ಣ.
ಕೊಡ್ತೀನಿ.
ಹ್ಮ್.
ನಿಮ್ದೊಂದು ನಂಬರ್ ಹೇಳಿ ಅಣ್ಣ.
96 06867458.
96